ಕೊರಟಗೆರೆ ತಾಲೂಕಿನ ಇರಕಸಂದ್ರ ಕಾಲೋನಿಯ ರಾಜ್ಯ ಹೆದ್ದಾರಿ ಬದಿಯ ಆರಕ್ಕೂ ಅಧಿಕ ಅಂಗಡಿಗಳ ಬೀಗ ಒಡೆದು ಸರಣಿ ಕಳ್ಳತನ ಮಾಡಿದ್ದಾರೆ. ಮೂರು ತಿಂಗಳಿಗೊಮ್ಮೆ ರಾಜ್ಯ ಹೆದ್ದಾರಿಯ ಅಂಗಡಿಗಳಲ್ಲಿ ಹೀಗೆ ಸರಣಿ ಕಳ್ಳತನ ನಡೆಯುತ್ತಿದ್ದು, ಇದರಿಂದಾಗಿ ಇರಕಸಂದ್ರ ಕಾಲೋನಿಯ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ.
ಶಿವಶಕ್ತಿ ಬ್ಯಾಂಕ್ ಅಂತ ನಮ್ಮದು. ನಾವು ಬೆಳಗ್ಗೆ ಮಲಗಿದ್ದಂಗೆ ಆರು ಗಂಟೆಗೆ ಯಾರೋ ಫೋನ್ ಮಾಡಿದ್ರು, ಬೀಗ ಎಲ್ಲ ಹೊಡೆದಿದ್ದಾರೆ ಅಂತೇಳಿ. ಸರಿ ಬಂದ್ವಿ, ಬೀಗ ಎಲ್ಲ ಲಾಕೆಲ್ಲ ಕಿತ್ತಾಕ್ಬಿಟ್ಟು ಆರೆಕೋಲು ತಗೊಂಡು ಎಬ್ಬಿ ಎಲ್ಲ ತೆಗೆದು ನೋಡಿದರೆ ಒಳಗಡೆ ಕಾಸು ತಗೊಂಡು ಕೀ ಬಂಚು ಎಲ್ಲ ತಗೊಂಡು ಎಲ್ಲ ಹೋಗಿದ್ದಾರೆ. ಇದೆಲ್ಲ ಡೋರೆಲ್ಲ ಕಿತ್ತಾಕಿದ್ದಾರೆ ಸರ್. ಈ ಥರ ಒಂದು ಐದಾರು ಅಂಗಡಿ ಎಲ್ಲ ಬೀಗ ಹೊಡೆದ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ.
ಶಿವಶಕ್ತಿ ಸೌಹಾರ್ದ ಪತ್ತಿನ ಬ್ಯಾಂಕ್ ಹಾಗೂ ಎಸ್ವಿಎಸ್ ಬೇಕರಿ ಸೇರಿದಂತೆ ಆರು ಅಂಗಡಿಗಳಲ್ಲಿ ಸರಣಿಯಾಗಿ ಕಳ್ಳತನ ನಡೆದಿದ್ದು, ನಗದು ಮತ್ತು ವಸ್ತುಗಳನ್ನು ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಸರಣಿ ಕಳ್ಳತನ ತಡೆಯುವಲ್ಲಿ ಕೋಳಾಲ ಪೊಲೀಸರು ಸಂಪೂರ್ಣ ವಿಫಲರಾಗಿದ್ದಾರೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಕೋಳಾಲ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. Thimmaiah, E news TV, Kolar.